ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಸಂಜೆ ಆಗಿದೆ. ಸಂಜೆನಲ್ಲಿ ನಾನು ಸ್ವಲ್ಪ ಸೊಪ್ಪೆಲ್ಲ ತೆಗಿಯೋಣ ಅಂತ ಬಂದಿದ್ದೆ. ಹಾಗೆ ಗಿಡಕ್ಕೆಲ್ಲ ಸ್ವಲ್ಪ ನೀರು ಹಾಕಿಬಿಟ್ಟು ಅದೆಲ್ಲನೂ ನೋಡ್ಕೊಂಡು ಹೋದ್ರಾಯಿತು ಅಂತ ಮನೆಗೆ ಬಂದಿದ್ದೆ. ನೋಡಿ, ಕಿರಕ್ಸಾಲಿ ಸೊಪ್ಪು ಜಾಸ್ತಿನೇ ಇದೆ, ಸ್ವಲ್ಪ ರಾಜಗಿರಿ ಸೊಪ್ಪಿದೆ. ನಾನು ಎರಡೂ ತೆಗಿಯೋಣ ಅಂದ್ಕೊಂಡಿದ್ದೀನಿ. ಆದರೆ ಜಾಸ್ತಿ ಯಾವುದಾದ್ರೂ ಜಾಸ್ತಿ ಬಂದರೆ ನಾನು ಒಂದನ್ನು ಮಾತ್ರ ಹರ್ಕೋತೀನಿ. ಯಾಕಂದರೆ ಎರಡೂ ಹರಿದು ಸುಮ್ಮನೆ ಫ್ರಿಜ್ಜಲ್ಲಿ ಇಡೋದು ಬೇಡ ಅಂತ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನಿವತ್ತು ತಕ್ಕೋತೀನಿ. ನಾಳೆಗೆ ಮತ್ತೆ ಒಂದು ಸ್ವಲ್ಪ ತೆಗಿತೀನಿ ನಾನು. ಯಾಕಂದರೆ ನಾವು ಬೆಳೆದಿರೋದಿದೆ, ಮನೆಯಲ್ಲೇ ಇರುತ್ತೆ, ಬೇಕು ಅಂದಾಗ ತೆಗಿಯೋಕೆ ಬರುತ್ತೆ. ನೋಡಿ, ಇದೆಲ್ಲ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ಅಂತ. ಈಗ ಇನ್ನೊಂದು ಸ್ವಲ್ಪ ದಿನ ನಾನು ಹೀಗೆ ಬಿಟ್ಬಿಟ್ರೆ ಬೀಜ ಬಂದುಬಿಡುತ್ತೆ. ಈಗ ಆಲ್ರೆಡಿ ಒಂದೆರಡು ಗಿಡದಲ್ಲಿ ಬೀಜ ಬಂದಿದೆ, ಅದನ್ನು ನಾನು ತೆಗಿಲ್ಲ. ಬೀಜ ಬಂದಿರೋದನ್ನು ಹಾಗೆ ಬಿಡ್ತೀನಿ, ಉಳಿದಿದ್ದನ್ನು ಮಾತ್ರ ನಾನು ತಕ್ಕೋತೀನಿ ಇವತ್ತು. ಯಾಕಂದರೆ ಸೊಪ್ಪು ಅವಾಗಿಂದ ಅವಾಗಲೇ ಹಾರ್ವೆಸ್ಟ್ ಮಾಡಿಬಿಡಬೇಕು, ಇಲ್ಲ ಅಂದರೆ ಏನಾಗುತ್ತೆ, ತಿನ್ನೋದಕ್ಕೆ ರುಚಿ ಕೊಡಲ್ಲ. ಆಮೇಲೆ ಪಾಲಕ್ ಸೊಪ್ಪು ಕೂಡ ಇದೆ, ಬಟ್ ಇವತ್ತು ತೆಗಿಯಲ್ಲ ನಾನು, ಸಂಜೆ ಆಗಿದೆ. ಹಾಗಾಗಿ ಆದಷ್ಟು ರಾಜಗಿರಿ ಸೊಪ್ಪನ್ನು ಜಾಸ್ತಿ ತಕ್ಕೋತೀನಿ ನಾನಿವತ್ತು. ಎಲ್ಲ ಪಾಟಲ್ಲೂ ಎಷ್ಟೆಷ್ಟು ಬರುತ್ತೋ ಅಷ್ಟು. ಯಾಕಂದರೆ ಸದ್ಯಕ್ಕೆ ಎಲ್ಲ ಪಾಟಲ್ಲೂ ಇದೆ ಫ್ರೆಂಡ್ಸ್ ಅದು. ಹಾಗಾಗಿ ನಾನು ಆದಷ್ಟು ತೆಗಿತೀನಿ. ನೋಡಿ, ಇದರಲ್ಲಿ ಬೀಜ ಬಂದಿದೆ, ಹಾಗೆ ಹುಳ ಕೂಡ ಹತ್ಕೋತಾ ಇದೆ. ಇದನ್ನು ತೆಗಿಯಲ್ಲ ನಾನು, ಆ ಬೀಜನ ತೆಗೆದು ಯಾವುದಾದ್ರೂ ಪಾಟ್ಗೆ ಹಾಕಿದ್ರೆ ಅದರಲ್ಲಿ ಆಗುತ್ತೆ. ಕಿರಕ್ಸಾಲಿ ಸೊಪ್ಪು ಜಾಸ್ತಿ ಇದೆ ತುಂಬಾ. ಹಾಗಾಗಿ ನಾನು ಇದನ್ನು ನಾಳೆಗೆ ತಕ್ಕೋಬೇಕು ಅಂತ ವಿಚಾರ ಮಾಡ್ತಾಯಿದ್ದೀನಿ. ಒಂದು ರೌಂಡ್ ಮೊದಲು ನೋಡ್ಕೋತೀನಿ ಎಲ್ಲಿ ಏನಿದೆ ಅಂತ. ಇದರಲ್ಲಿ ನೋಡಿ, ಇನ್ನೊಂದರಲ್ಲಿ ಪಾಲಕ್ ಕೂಡ ಇದೆ, ಅದನ್ನು ತೆಗಿಬೇಕು. ಅದನ್ನ ನಾನು ನಾಳೆ ತಕ್ಕೋತೀನಿ. ಹಾಗೆ ಕರಿಬೇವು ಗಿಡ ನೋಡಿ, ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ಕೆಳಗಡೆ ಇರುವಂಥ ಪಾಲಕನ್ನು ತೆಗಿಬೇಕು, ಸಾರಿ ಕರಿಬೇವನ್ನು ತಕ್ಕೋಬೇಕು, ಇಲ್ಲಾಂದರೆ ಕರಿಬೇವು ಹಾಳಾಗಿಬಿಡುತ್ತೆ. ಅದನ್ನು ಕೂಡ ನಾನು ಸ್ವಲ್ಪ ತೆಕ್ಕೋತೀನಿ. ತೆಗಿತಾ ಇರೋದನ್ನು ಯಾವುದನ್ನು ವಿಡಿಯೋ ಮಾಡ್ತಾ ಇಲ್ಲ. ಹಾಗೆ ಇಲ್ಲಿ ನೋಡಿ, ಅಪರಾಜಿತ ಗಿಡದಲ್ಲಿ ಇದೊಂದು ಬೀಜ ಬಿಟ್ಟಿದ್ನಲ್ಲ, ಹಾಗೆ ಬಿಟ್ಟಿದ್ದೀನಿ. ಉಳಿದಿದ್ದನ್ನು ಹೂವನ್ನ ನಾನು ತೆಗೆದು ಬಿಡ್ತೀನಿ, ಬೀಜಕ್ಕೆ ಬಿಡಲ್ಲ, ಯಾಕಂದರೆ ಬೀಜ ಸಾಕಷ್ಟಿದೆ ಸದ್ಯಕ್ಕೆ ನನ್ನ ಹತ್ರ. ಹಾಗೆ ನಾನು ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ನಾನು ಬೀಜಗಳನ್ನು ಸೇಲ್ ಮಾಡ್ತೀನಿ ಅಂತ ಹೇಳಿ. ಯಾರಿಗಾದರೂ ಬೇಕಿದ್ದರೆ ನೀವು ಕಮೆಂಟಲ್ಲಿ ತಿಳಿಸಿ, ನಾನು ಒಂದು ನಂಬರ್ ಕೊಡ್ತೀನಿ. ಆ ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರೆ ವಾಟ್ಸಪ್ಪಲ್ಲಿ ನಾನು ನಿಮಗೆ ಅಡ್ರೆಸ್ಸು ಅದೆಲ್ಲ ನೀವು ಕೊಡೋದಕ್ಕೆ ಅನುಕೂಲ ಆಗುತ್ತೆ. ಹಾಗೆ ರೇನ್ ಲಿಲ್ಲಿ ಬಲ್ಬ್ಸ್ ಇದೆ ಈ ಪುಟ್ಟಿನಲ್ಲೆಲ್ಲ, ಇದರಲ್ಲಿ ಕೂಡ ಇದೆ ನೋಡಿ. ಇದು ಎಲ್ಲನೂ ರಿಪಾಟ್ ಮಾಡಬೇಕು, ಯಾಕಂದರೆ ಸ್ವಲ್ಪ ಪಾಟೆಲ್ಲ ಒಡೆದೋಗಿದ್ದಾವೆ. ಹಾಗಾಗಿ ನಾನು ರೇನ್ ಲಿಲ್ಲಿ ಬಲ್ಬ್ಸ್ ಕೂಡ ನಾನು ಸೇಲ್ ಮಾಡ್ತೀನಿ. ಹಾಗೆ ವಾಟರ್ ಕ್ಯಾಬೇಜು, ಕೆಲವೊಂದು ಸಸಿಗಳನ್ನು ಕೂಡ ಮಾರ್ತೀನಿ ನಾನು. ನೀವು ಯಾರಿಗಾದರೂ ಬೇಕಿದ್ದರೆ ನೀವು ಕಮೆಂಟಲ್ಲಿ ತಿಳಿಸಿ. ಕೆಲವೊಂದು ಬೀಜಗಳು ಫ್ರೆಶ್ ಆಗಿರುವ ಬೀಜಗಳನ್ನೇ ನಾನು ಸೇಲ್ ಮಾಡ್ತೀನಿ. ಹಾಗೆ ಬಲ್ಬ್ಸು, ವಾಟರ್ ಕ್ಯಾಬೇಜು, ಆಮೇಲೆ ಒಂದಿಷ್ಟು ಸಣ್ಣ ಪುಟ್ಟ ಸಸಿಗಳು, ಅದು ಕಟಿಂಗ್ಸ್ ಕೂಡ ನಾನು ಸೇಲ್ ಮಾಡ್ತೀನಿ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಆದಷ್ಟು ಚೆನ್ನಾಗಿರೋ ಗಿಡಗಳನ್ನು ಆಮೇಲೆ ಫ್ರೆಶ್ ಆಗಿರುವ ಸೀಡ್ಸನ್ನು ನಾನು ಕಳಿಸೋದಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಈ ಲೈನಲ್ಲಿ ರೇನ್ ಲಿಲ್ಲಿ ಇದೆ. ವೈಟ್ ಕಲರಲ್ಲಿರೋದು 2 ಬಾಟ್ಲಲ್ಲಿ ಇಟ್ಟಿದ್ದೀನಿ ನಾನು. ಇದು ಕೂಡ ಅಷ್ಟೇ ತುಂಬ ಬೆಳ್ಕೊಂಡಿದೆ. ರೇನ್ ಲಿಲ್ಲಿ ಬಲ್ಬ್ಸ್ನ ನೀವು ಈಗ ಬೇಕು ಅಂದರೆ ನೀವು ರಿಪಾಟ್ ಮಾಡ್ಕೋಬೋದು. ಯಾಕಂದರೆ ಈ ಮಳೆಗಾಲದಲ್ಲಿ ಅದು ಹೂ ಬಿಡೋಕ್ಕೆ ಶುರುವಾಗುತ್ತೆ. ಹಾಗಾಗಿ ನೀವು ಒಂದು ತಿಂಗಳು ಮುಂಚೆನೇ ನೀವು ಇದನ್ನು ರಿಪಾಟ್ ಮಾಡಿಕೊಂಡ್ರೆ ಒಳ್ಳೆಯದು. ನಾನು ಮೇ ಫಸ್ಟಲ್ಲೇ ನಾನು ರಿಪಾಟ್ ಮಾಡ್ಕೋಬೇಕು ಅಂದ್ಕೊಂಡೆ, ಆಗಲಿಲ್ಲ ನನಗೆ. ಇನ್ಮೇಲೆ ನಾನು ಮಾಡ್ಕೋತೀನಿ. ಹಾಗೆ ನಿಮ್ಗೆ ಯಾರಿಗಾದ್ರೂ ಬೇಕಿದ್ದರೆ ನೀವು ಕಮೆಂಟ್ಸಲ್ಲಿ ತಿಳಿಸಿ. ನನ್ನ ಹತ್ರ ವೈಟ್ ಕಲರ್ ಮತ್ತು ಪಿಂಕ್ ಕಲರ್ ಎರಡು ಇದೆ, ದೇಸಿ ವೆರೈಟಿ ಇದೆ. ನಿಮ್ಗೆ ಬೇಕಿದ್ದರೆ ನೀವು ತಿಳಿಸಿ. ಹಾಗೆ ಇಲ್ಲೋಡಿ, ಇಷ್ಟೊಂದು ನಾನು ಸೊಪ್ಪನ್ನು ಹಾರ್ವೆಸ್ಟ್ ಮಾಡಿದೆ. 2 ಕಟ್ಟಷ್ಟು ರಾಜಗಿರಿ, 1 ಕಟ್ಟಷ್ಟು ನಾನು ಕಿರ್ಕ್ಸಾಲಿ ಸೊಪ್ಪು. ಜಾಸ್ತಿ ಹರಿಲಿಲ್ಲ, ಬೇಡ ಅನ್ನಿಸ್ತು ನನಗೆ, ಹಾಗಾಗಿ ಸ್ವಲ್ಪನೇ ಹರಿದೆ. ಆಮೇಲೆ ಸ್ವಲ್ಪ ನಾನು ಕರಿಬೇವನ್ನ ಹರ್ಕೊಂಡಿದ್ದೀನಿ. ನೋಡಿ, ಇದರಲ್ಲೆಲ್ಲ ಕಿರಕ್ಸಾಲಿ ಸೊಪ್ಪು ಹಾಗೆ ಬಿಟ್ಟಿದ್ದೀನಿ, ಯಾವುದೂ ಹರಿದಿಲ್ಲ. ಇದನ್ನು ನೆಕ್ಸ್ಟ್ ಡೇ ನಾನು ತೆಗಿಯೋಣ ಅಂತ ಅಂದ್ಕೊಂಡು ಹಾಗೆ ಬಿಟ್ಟಿದ್ದೀನಿ. ಇದು ಕಿರಕ್ಸಾಲಿ ಸೊಪ್ಪೇನಂದರೆ ಒಂದು ಸ್ವಲ್ಪ ಒಂದೆರಡು ದಿನ ಜಾಸ್ತಿ ಬಿಟ್ಬಿಟ್ರೂ ಬೇಗ ಬೀಜ ಆಗಿಬಿಡುತ್ತೆ ಇದರಲ್ಲಿ. ನಾಳೆಗೆ ಹರಿಲೇಬೇಕು ಎಷ್ಟೊತ್ತಿದ್ರೂ. ಹಾಗೆ ಅಪರಾಜಿತ ಸೀಡ್ಲಿಂಗ್ ಸಾರಿ ಅಪರಾಜಿತ ಸಸಿ ಕೂಡ ಅಷ್ಟೇ ತುಂಬ ಆಗಿಬಿಟ್ಟಿದ್ದಾವೆ. ನೋಡಿ, ಇದರಲ್ಲೂ ಕೂಡ ನಾನು ಕಿರಕ್ಸಾಲಿ ಸೊಪ್ಪನ್ನು ಹಾಗೆ ಬಿಟ್ಟಿದ್ದೀನಿ. ನೆಕ್ಸ್ಟು ನಾನು ಇದೆಲ್ಲನೂ ನಾಳೆಗೆ ತಕ್ಕೋತೀನಿ ನಾನು. ಹಾಗೆ ಸನ್ಫ್ಲವರ್ ನೋಡಿ ತುಂಬ ಚೆನ್ನಾಗಿ ಅರಳ್ಕೊಂಡಿದೆ ಇದು. ಹಾಗೆ ಇದರಲ್ಲಿ ಒಂದು ಸ್ವಲ್ಪ ಸರಿಯಾಗಿ ಬಿಟ್ಟಿಲ್ಲ ಅಂತ ಹೇಳಿದ್ನಲ್ಲ, ಅದರಲ್ಲೇ ಮೊಗ್ಗು ಬಂದಿತ್ತು ನೋಡಿ. ಆ ಮೊಗ್ಗಲ್ಲಿ ಒಂದು ಸಣ್ಣದಾಗಿರುವಂಥ ಹೂವು ಅರಳ್ಕೊಂಡಿದೆ, ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಇನ್ನೂ 2 ಮೊಗ್ಗು ಇದೆ ಅದರಲ್ಲಿ, ಅದು ಕೂಡ ಅರಳಿದ್ರೆ ಇನ್ನೂ ಚೆಂದ ಕಾಣುತ್ತೆ. ಹಾಗೆ ಇಲ್ಲಿ ಒಂದು ಸಣ್ಣದು ಸನ್ಫ್ಲವರ್ ಅರಳ್ಕೊಂಡಿದೆ. ಈ ಬೇಸಿಗೆ ಟೈಮಲ್ಲಿ ಈ ಥರ ಹೂಗಳನ್ನ ನೋಡೋದೇ ಒಂದು ಚಂದ. ಹಾಗೆ ಈಗ ಕತ್ಲಾಗ್ತಾ ಬರ್ತಾ ಇದೆ. ನಾನಿನ್ನು ಗಿಡಕ್ಕೆಲ್ಲ ನೀರು ಹಾಕಬೇಕು. ನೀರು ಹಾಕಿಬಿಟ್ಟು ನಾನು ಮನೆಗೆ ಹೊರಡ್ತೀನಿ. ಆದಷ್ಟು ಏನಂದರೆ ಗಿಡಗಳಿಗೆ ನೀವು ನೀರನ್ನು ಡೈಲಿ ಹಾಕಬೇಕು. ಒಂದು ಹೊತ್ತು ನೀವು ಫಿಕ್ಸ್ ಮಾಡ್ಕೊಳ್ಳಿ. ನಾನೇನು ಮಾಡ್ತಾಯಿದ್ದೀನಿ ಈಗ ಸದ್ಯಕ್ಕೆ ನಾನು ಸಂಜೆ ಮಾತ್ರ ನೀರನ್ನು ಹಾಕ್ತಾಯಿದ್ದೀನಿ. ಸಂಜೆ ನೀರು ಹಾಕಿದ್ರೆ ಸ್ವಲ್ಪ ತಣ್ಣಗಿರುತ್ತೆ, ಗಿಡಗಳಿಗೂ ಕೂಡ ಸ್ವಲ್ಪ ಫ್ರೆಶ್ ಅನಿಸುತ್ತೆ. ಹಾಗೆ ಫ್ರೆಂಡ್ಸ್, ಈ ಒಂದು ವಾಟರ್ ಲಿಲ್ಲಿ ನಿಮ್ಗೆ ಗೊತ್ತಿರ್ಬೋದು, ನಾನು ಇದನ್ನು ತುಂಬ ದಿನ ಆಯಿತು ತೊಗೊಂಡು ಬಂದು. ಇದರಲ್ಲಿ ಒಂದು ಈಗ ಮೊಗ್ಗು ಬರ್ತಾ ಇದೆ. ತುಂಬಾ ಖುಷಿಯಾಗಿದೆ ನನಗೆ. ಯಾಕಂದರೆ ನಾನು ತೊಗೊಂಡು ಬಂದು ಇಷ್ಟು ದಿನ ಆಗಿತ್ತು, ಅದರಲ್ಲಿ ಏನಾದರೂ ಒಂದು ಸಮಸ್ಯೆ ಆಗ್ತಾನೇ ಇರ್ತಿತ್ತು.
ಈಗ ಅದು ಉತ್ತಮವಾಗಿ ಬೆಳೀತಾ ಇದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್.